ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಮತಾ ಪಬ್ಲಿಕ್ ನ್ಯೂಸ್ 24x7ಗೆ ಸ್ವಾಗತ.
ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನಲ್ಲಿ ಆರೋಗ್ಯ ಇಲಾಖೆಯ ಸಮಸ್ಯೆ ಬಗೆಹರಿಯುವುದು ಯಾವಾಗ? ವೈದ್ಯೋ ನಾರಾಯಣೋ ಹರಿ ಎಂದು ಜನ ಭಾವಿಸುತ್ತಾರೆ. ಆದರೆ ಮುಧೋಳ್ ತಾಲೂಕಾ ಆರೋಗ್ಯ ಅಧಿಕಾರಿ ಹುದ್ದೆಗೆ ಡಾಕ್ಟರ್ ಮಲಘಾನ್ ಮತ್ತು ಡಾಕ್ಟರ್ ಸೂರ್ಯವಂಶಿ ಈ ಇಬ್ಬರು THO ಹುದ್ದೆಗೆ ನಡೆದ ಗುದ್ದಾಟದಲ್ಲಿ ಮುಧೋಳ್ ತಾಲೂಕಿನ ಆರೋಗ್ಯ ಇಲಾಖೆ ನಿದ್ರೆಯಲ್ಲಿ ಜಾರಿದೆ. ಡಾಕ್ಟರ್ ಮಲಘಾನ್ ಮತ್ತು ಡಾಕ್ಟರ್ ಸೂರ್ಯವಂಶಿ ಹಿರಿಯ ವೈದ್ಯರಾಗಿದ್ದು, ಇವರಿಬ್ಬರಿಗೂ ಕುರ್ಚಿಯ ಗೀಳು ಬಿಟ್ಟು ಪ್ರಾಥಮಿಕ ಆರೋಗ್ಯ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳ ಕಾರ್ಯವೈಖರಿಯನ್ನ ಗಮನಿಸಲು ಇವರಿಂದ ಸಾಧ್ಯವಾಗುತ್ತಿಲ್ಲ. ಇವರಿಬ್ಬರಿಗೂ ಹೈಕೋರ್ಟ್ಗೆ ಹೋಗೋದು, ಬೆಂಗಳೂರು ಹೋಗೋದು, ಆದೇಶ ಪತ್ರ ತರೋದು ಹಾಗೂ ಆದೇಶ ಪತ್ರ ರದ್ದು ಮಾಡಿಸುವುದರಲ್ಲಿ ಇವರಿಗೆ ಸಮಯ ಸಾಲುತ್ತಿಲ್ಲ. ಆದ್ದರಿಂದ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ RB Timmapur ಹಾಗೂ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರು ಮುಧೋಳ್ ತಾಲೂಕಿನ ಸಾರ್ವಜನಿಕರು, ಸಮುದಾಯದ ಬಗ್ಗೆ ಪ್ರಜ್ಞೆ ಇರುವ ಸಾಕಷ್ಟು ಜನರು ಈ ಸಮಸ್ಯೆಯನ್ನ ಬೇಗನೆ ಇತ್ಯರ್ಥ ಮಾಡುತ್ತಾರೆ ಎಂದು ನಂಬಿದ್ದಾರೆ. ಈ ವಿಚಾರ ಕುರಿತು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದ ಡಾಕ್ಟರ್ ಮಂಜುನಾಥ್ ಅವರನ್ನ ಸಂದರ್ಶನ ಮಾಡಿದಾಗ ಈ ವಿಷಯದ ಕುರಿತು ಸ್ಪಷ್ಟನೆ ನೀಡಿದ್ದಾರೆ.
ಸಂಪಾದಕರು ಮೋಹನ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ. ಇದು Samata public news 24x7. ನಮಸ್ಕಾರ.
ಅಲ್ಲಿ ಏನಾಗ್ತೈತೆ ಅಂದ್ರೆ ಮುಧೋಳ ತಾಲೂಕದಾಗ ಒಂದು ವರ್ಷ ಆಯ್ತು ಹೆಚ್ಚು ಕಡಿಮೆ. ಒಂದು ವರ್ಷದಿಂದ ಏನಾಗ್ತೈತೆ ಅಂದ್ರೆ ನೀವು THಗಳನ್ನ ಕೋರ್ಟ್ ಆದೇಶ ಐತು ಅಥವಾ ಬೇರೆದವ್ರದ್ದು ರೆಕಮೆಂಡ್ ಐತು ನಮ್ಗೆ ಗೊತ್ತಿಲ್ಲ.
ಹ್ಞೂ.
ಬಟ್ ಏನಾಗ್ತೈತೆ ಅಂದ್ರೆ ಇವ್ರಿಬ್ಬರು ಜಗಳದಾಗ ತಾಲೂಕಿನ ಪೂರಾ ಆರೋಗ್ಯ ಸ್ಥಿತಿ ಹದಗೆಟ್ಟು ಹೋಗ್ಬಿಟ್ಟೈತಿ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ ಸರ್? ಈಗ ಯಾಕೆ ನಾವು ಇಲ್ಲಿ ಡೇಟ್ ನೋಡಿದಾಗ 5 ಸಲ ಟ್ರಾನ್ಸ್ಫರ್ ಆಗ್ಯದ, ಅವ್ರ ಮೇಲೆ ಅವ್ರ TT ತಂದು ಅವ್ರ ಮೇಲೆ ಇಲ್ಲಿ ಹೋಗುದ್ರಂದ್ರೆ ಮತ್ತೆ ಸಾಮಾನ್ಯ ಜನರ ಪರಿಸ್ಥಿತಿ ಹೆಂಗ್ರಿ?
ಇಲ್ಲ, ಅದು ಏನಾಗಿದೆ ಅಂತಂದರೆ ಒಂದು ಭ್ರೂಣ ಹತ್ಯೆ ಇದರಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಮಲ್ಗಾಣ್ ಅವರೇನಾಯಿತು, ಸಸ್ಪೆನ್ಷನ್ ಆಗಿದ್ದರು ನಾನು ಬರೋದಕ್ಕಿಂತ ಮುಂಚೆ. ಸಸ್ಪೆನ್ಷನ್ ಆದ ನಂತರ ಏನಾಯಿತು, ಅವರು ಕೋರ್ಟಿಗೆ ಹೋಗಿ ಅದನ್ನು ಸ್ಟೇ ತಂದರು. ಆ ಸಸ್ಪೆನ್ಷನ್ ಆರ್ಡ್ರಿಗೆ ಸ್ಟೇ ತಂದಾಗ ಸೂರ್ಯವಂಶಿ ಆಡಳಿತ ವೈದ್ಯಾಧಿಕಾರಿಗಳಾಗಿದ್ದರು ಸಾರ್ವಜನಿಕ ಆಸ್ಪತ್ರೆದು, ಅವರು ಇನ್ಚಾರ್ಜ್ THO ಆಗಿದ್ದರು. ಸೊ ಅವ್ರದ್ದು ಬಂದ ನಂತರ ಮತ್ತೆ ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಅಲ್ಲೇ ನೇಮಕಗೊಂಡದ್ದು ಕಮಿಷನರಿಂದನೇ ಆದೇಶ ಬಂತು.
ಹೌದು ಸರ್.
ಸೊ ಆಯುಕ್ತರಿಂದ ಆದೇಶ ಬಂದ ನಂತರ ಮಲ್ಗಾಣ್ ಅವರು ಮತ್ತೆ ಅಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದರು.
ಮತ್ತು ಸೂರ್ಯವಂಶಿ ವಾಪಸ್ಸು ಆಡಳಿತ ವೈದ್ಯಾಧಿಕಾರಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಅದಾದ ನಂತರ ಏನಾಯಿತು, ತನಿಖಾಧಿಕಾರಿ ನಮ್ಮ ನೋಡಲ್ ಅಧಿಕಾರಿಗಳಂತ ಇರ್ತಾರೆ, ಜಿಲ್ಲಾ ನೋಡಲ್ ಅಧಿಕಾರಿಗಳು, ಇದೇ ವಿಷಯವಾಗಿ ತನಿಖೆಯನ್ನು ಮಾಡಲಿಕ್ಕೆ ಅವ್ರನ್ನ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಆದೇಶದಂತೆ ಬಂದು ಅವರನ್ನು ಕೂಡ ತನಿಖೆ ಮಾಡಿದರು. ಅದು ನಡೆದದ್ದು ಈಗ 3 ತಿಂಗಳಿಗೆ ಮುಂಚೆ ಬಂದಿದ್ದು. ಬಂದ ನಂತರ ಏನಾಯಿತು, ತನಿಖಾ ವರದಿಯನ್ನು ಅವರು ನೀಡಿದರು. ಹೌದು, ಅವರು ಸೂಕ್ತ ರೀತಿಯಲ್ಲಿ ಏನು ಆಸ್ಪತ್ರೆಗಳ ಭೇಟಿ ನೀಡೋದು ಇವನ್ ಮಾಡ್ತಾ ಇಲ್ಲ, ಕ್ಲೋಸ್ ಮಾಡೋದು, ಅದಕ್ಕೆ ಯಾವುದೇ ರೀತಿಯ ಇದನ್ನು ಏನು ಕ್ರಮ ಜರುಗಿಸಿಲ್ಲ ಅನ್ನೋ ವರದಿಯನ್ನು ಸರ್ಕಾರಕ್ಕೆ ಅವರು ನೀಡಿದರು.
ಕ್ರಮ ಜರುಗಿಸಿ.
ಆ ಸರ್ಕಾರಕ್ಕೆ ನೀಡಿದ ವರದಿಯ ಆಧಾರದ ಮೇಲೆ ಮತ್ತೊಮ್ಮೆ ಸಸ್ಪೆನ್ಷನ್ ಆರ್ಡರ್ ಬಂತು. ಈಗೇನು 15 ದಿನ 20 ದಿನಕ್ಕೆ ಮುಂಚೆ ಒಂದು ಆರ್ಡರ್ ಬಂತು ಕಮಿಷನರ್ ಅವರಿಂದ. ಬಂದ ನಂತರ ಅವ್ರನ್ನ ರಿಲೀವ್ ಮಾಡಿದ್ರು. ರಿಲೀವ್ ಮಾಡಿದ ನಂತರ ಮತ್ತೆ ಸೂರ್ಯವಂಶಿಗೆ ಕೊಟ್ವಿ. ಯಾಕಂದರೆ ಸೀನಿಯರ್ ಡಾಕ್ಟರ್ಸು ಅಲ್ಲಿ ತಾಲೂಕು ಆರೋಗ್ಯಾಧಿಕಾರಿಯಾಗಿ ಮಾಡುವಂಥವ್ರು ಸತ್ಯಕ್ಕಿರಲಿಲ್ಲ, ಹಾಗಾಗಿ ಸೂರ್ಯವಂಶಿಗೆ ಕೊಟ್ವಿ. ಕೊಟ್ಟ ನಂತರ ಏನಾಯಿತು, ಮತ್ತೊಮ್ಮೆ ಅವರು ಸ್ಟೇ ತಂದರು. ಯಾರು ಮಲ್ಗಣ್ಣವರು ಆ ಒಂದು ಸರ್ಕಾರದ ಆದೇಶಕ್ಕೆ ಸ್ಟೇ ತಂದಿದ್ದಾರೆ. ಅದನ್ನು ಏನು ಮಾಡಿದ್ದೀವಿ, ಈಗ ಸ್ಟೇ ತಂದಿರೋದನ್ನು ನಾವೀಗ ಆಲ್ರೆಡಿ ಏನು ಕಮಿಷನರ್ಗೂ ಕೂಡ ಅದನ್ನು ಗಮನಕ್ಕೆ ತಂದಿದ್ದೀವಿ. ಮತ್ತೊಮ್ಮೆ ಏನಾಗಿದೆ, ಅದು ಆಲ್ರೆಡಿ ಎನ್ಕ್ವೈರಿ ಆಗಿರೋದ್ರಿಂದ, ತನಿಖೆ ಆಗಿ ಅವ್ರು ಸಸ್ಪೆನ್ಷನ್ ಆಗಿರೋದ್ರಿಂದ ಮತ್ತೆ ಅವರು ಈ ರೀತಿ KATಗೆ ಹೋಗಿ ಮತ್ತೆ ಆರ್ಡರ್ ತಂದಿರೋದನ್ನು ಈಗ ಆಲ್ರೆಡಿ ಕಮಿಷನರ್ ಜೊತೆಗೂ ಮಾತಾಡಿ ಪತ್ರನೇ ಹಾಕ್ಬಿಟ್ಟಿದ್ದೀವಿ ನಾವು ಡೀಟೇಲ್. ಸೊ ಮುಂದಿನ ಆದೇಶ ಏನು ಬರುತ್ತೆ, ಫೈನಲ್ ಆಗಿ ಅವರು ರಿಲೀವ್ ಮಾಡಿ ಕಳಿಸಿ ಅಲ್ಲಿಗೆ ಅನ್ನೋದು ಬಂತು ಅಂದರೆ ಫೈನಲ್ ಆಗಿ ಒಂದೇ. ಈಗ ಯಾಕಂದರೆ ಟ್ರಾನ್ಸ್ಫರ್ ಆರ್ಡರ್ಗಳಿಗೆಲ್ಲ ಬರ್ತಾ ಇದ್ದಾವೆ, ಟ್ರಾನ್ಸ್ಫರ್ ಕೌನ್ಸಿಲಿಂಗು. ಈ ಮೂಮೆಂಟಲ್ಲಿ ಇನ್ನೊಂದು 10 ದಿನ ಸರ್ಕಾರದ ವತಿಯಿಂದ ಏನು ಆದೇಶ ಬರಲ್ಲ. ಅದಾದ ನಂತರ ಕಂಪಲ್ಸರಿ ಅವ್ರನ್ನ ರಿಲೀವ್ ಮಾಡಿ ಅಂತ ಬಂದುಬಿಟ್ರೆ ರಿಲೀವ್ ಮಾಡಿ ಕಳಿಸ್ತೀವಿ. ಸೊ ಹಾಗಾಗಿ ಅದು ಮುಧೋಳ ತಾಲೂಕಲ್ಲಿ ನನಗೆ ಈ ವಿಷಯ ಗೊತ್ತಿದೆ. ಯಾಕಂತಂದರೆ ಇಬ್ಬರು ಕೂಡ ಅಲ್ಲಿ ಆಡಳಿತ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳು ಇಬ್ಬರು ಏನಿರ್ತದೆ ಅವರಿಂದ ಆ ತಾಲೂಕು ಇಂಪ್ರೂವ್ ಆಗೋ ಚಾನ್ಸಸ್ ಇರ್ತದೆ. ಆದರೆ ಅವರಿಬ್ಬರಲ್ಲಿ ವೈಮನಸ್ಸುಗಳು ಅವು ಏನಿದಾವೆ ನನಗೆ ಮುಂಚಿನ ಗೊತ್ತಿಲ್ಲ. ಬಟ್ ಈಗ ತಾವು ಹೇಳಿದ ನಂತರ ಇದನ್ನು ಅವ್ರು ಸರಿಪಡಿಸ್ಕೊಳ್ಳಿಲ್ಲ ಅನ್ನೋ ಪಕ್ಷದಲ್ಲಿ ಆಡಳಿತ ವೈದ್ಯಾಧಿಕಾರಿಗಳನ್ನು ಚೇಂಜ್ ಮಾಡಲಿಕ್ಕೆ ನಮ್ಗೆ ಅಧಿಕಾರ ಇದೆ, ಅದನ್ನು ಕೂಡ ಮಾಡ್ತೀವಿ. ಸೊ ಅದು ಒಂದು.
ಸರ್, thank you sir. ಈಗ ನಮ್ದೇನು ಪ್ರಶ್ನೆ ಐತೆ ಸರ್, ಈಗ ಆಲ್ರೆಡಿ ಒಬ್ರು CM ಅದಾರ ಅವ್ರು. ಆ ಹಾಸ್ಪಿಟಲ್ದೊಳಗೆ ಡಾಕ್ಟರ್ಗಳು ನಮ್ಮ ಮಾತು ಕೇಳಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಅಲ್ಲ, ಅವ್ರದ್ದು ಹೌದು ಅಲ್ಲ, ಅದು
ಈಗ ನಾವು ವಿಸಿಟ್ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ರಿ ಡಾಕ್ಟರ್ಗಳು ನಮ್ಮ ಮಾತು ಕೇಳಂಗಿಲ್ಲ ಅಂತ ಹೇಳ್ತಾರೆ. ಮತ್ತೆ TH ಆಗಿ ಹೆಂಗೆ ಸಮರ್ಥನ ಕೆಲಸ ಮಾಡ್ತಾರ ಅವರು?
ಅಲ್ಲಲ್ಲ, ಅವರು ನೋಡಿ ಈಗ ಆಡಳಿತ ತಗೊಂಡ ಮೇಲೆ ಕೆಲಸ ತಗೊಳ್ಳೋದು ಅವ್ರ ಜವಾಬ್ದಾರಿ. ಇಲ್ಲ ಕೆಲಸ ಮಾಡಬಾರ್ದು, ವೈದ್ಯರಾಗಿ ಕೆಲಸ ಮಾಡ್ಬೇಕಷ್ಟೇ. ಈಗ ನಾನು ಆಡಳಿತ ವೈದ್ಯಾಧಿಕಾರಿ ಆದೆ ಅಂದರೆ ನನ್ನ ಮಟ್ಟಕ್ಕೆ ಆಸ್ಪತ್ರೆ ಇಂಪ್ರೂವ್ ಮಾಡೋವಂಥ ಕೆಲಸಗಳು ಮಾಡಬೇಕದು. ಆ ಥರ ಇದ್ದರೆ ಹೇಳಿ, ಅವ್ರು ಮಾಡಲ್ಲ ಅಥವಾ ಅನ್ಫಿಟ್ ಅಂದರೆ ನಾನೇನಿಲ್ಲ, ತೆಗೆದಾಕ್ತೀನಿ ಅಷ್ಟೇ.
ಅದು ನೀವು ನೋಡ್ಬೇಕು ಸರ್, ಯಾಕಂದ್ರೆ ನಾವಂತೂ ನಾವು ನೋಡ್ತಿರ್ತೀವಿ.
ಅದು ನೋಡ್ತೀನಿ ಬಿಡಿ. ಈಗ ಅವರು ನಿಮ್ಗೆ ಹೇಳಿದಾರಲ್ವಾ, ನಿಮ್ಗೆ ಹೇಳಿದಾರೆ, ನಾನು ಅದನ್ನು ವೆರಿಫೈ ಮಾಡ್ತೀನಿ.
ಹಾಂ, ಮಾಡಿ ಸರ್. ಅದ್ರ ಜೊತೆಗೆ ಏನು ಸರ್, ಈಗ ಇವ್ರನ್ನ ಬಿಟ್ಟರೆ ಬೇರೆ ಎಲಿಜಿಬಲ್ ಯಾರು ಇಲ್ಲ ಸರ್? ಇವ್ರಿಬ್ಬರೇ ಇದಾರೇನ್ರಿ?
ಯಾರು
ಇವ್ರಿಬ್ಬರ ಆಡಳಿತ TH ಹೋಗಾಕ, CM ಹೋಗಾಕ?
ಹಂಗಲ್ಲ, ಈಗ ಅಡ್ಮಿನಿಸ್ಟ್ರೇಟಿವ್ ಮೆಡಿಕಲ್ ಹಂಗಲ್ಲ, ಸೀನಿಯಾರಿಟಿ ಮೇಲೆ ಕೊಡಿ ಅಂತ ಆದೇಶ ಇದೆ ನಮಗೆ.
ಅಲ್ಲ ಸರ್, ನಂದು ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ.
ಕಮಿಷನರಿಂದ ಏನು ಬರ್ತದೆ ಅಂತಂದರೆ, ಯಾರು ಸೀನಿಯರ್ ಇದ್ದಾರೋ ಅವರಿಗೆ ಆಡಳಿತವನ್ನು ಕೊಡಿ ಅನ್ನೋದು.
ಮತ್ತೆ ಇವ್ರಿಬ್ರು ಸೀನಿಯರ್ಗಳು ಎಲಿಜಿಬಲ್ ಇಲ್ಲ ಅಂದ್ರೆ ಸಾರ್ವಜನಿಕ ಕೆಲಸನ ಮಾಡಾಗಿಲ್ಲ, ಬರೀ ತಮ್ಮ
ಸರ್ ಏನು ರೀ?
ಅಲ್ಲ, ಎಲಿಜಿಬಲ್ ಅಂತ ಹೇಳ್ತಾ ಇಲ್ಲ, ಅಲ್ಲಿ ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಅನ್ನೋದು.
ಹುದ್ದೆ ಸಲುವಾಗಿ ಓಡಾಡ್ತಾರ ಅಂದ್ರೆ ಹೆಂಗ್ ಸರ್?
ಹೌದು.
ಕರ್ತವ್ಯ ನಿರ್ವಹಿಸ್ತಾ ಇಲ್ಲ ಇಬ್ರು, ಬರೇ ಬರೇ ಪೋಸ್ಟ್ ಸಲುವಾಗಿ
ಅಂದ್ರೆ
ಸೀನಿಯರ್ಗಳಿದ್ದಾರೆ,
ಓಡಾಡ್ತಾರೆ.
ಏನಾಗ್ಯದ ಸರ್, ಹಾವಿ ಏನಿ ಆಟ ಒಳಗೆ ರೀ ಸಾರ್ವಜನಿಕರು ಹಾಳಾಗತ್ತಾರ.
ರೈಟ್. ಅಲ್ಲಲ್ಲ, ಅದನ್ನೇ ಈಗ ನೀವು ಈಗ
ಇವ್ರ ವೈಯಕ್ತಿಕ ತಿಕ್ಕಾಟ್ರಿ ಅದು,
ಅವ್ರಿಗಂತೂ ಪಗಾರ ಬರೋದು ನಿಂತಿಲ್ಲ ಸರ್.
ಈ
ಅವ್ರಿಗೆ ಪಗಾರ ಬರೋದು ನಿಂತಿಲ್ಲ, ಅವ್ರಿಗೆ ಸೌಲಭ್ಯ ಸಿಗೋದು ನಿಂತಿಲ್ಲ, ಯಾವ್ದು
ಸಾರ್ವಜನಿಕರ ಸಮಸ್ಯೆ ಅಲ್ರಿ ಅದು.
ಆಯಿತು ಆಯಿತು.
ನಿಂತಿಲ್ಲ.
ಈಗ ನಿಮ್ಮ ಏನು ಈಗ ಮಾಧ್ಯಮದ ಒಂದು ಇದ್ರ ಮೇಲೇನೆ ನಾನು ಮುಂದೆ ಒಂದು ತನಿಖೆ ನಡೆಸಿ ಅವರಿಬ್ಬರ ಮೇಲೆ ಕ್ರಮ ಜರುಗಿಸ್ತೇನೆ, ಡೆಫಿನೆಟ್
ಏನಿಲ್ಲ ಸರ್, ಅವ್ರನ್ನ ತೆಗೆದಾಕಿ ಬೇರೆದವ್ರನ್ನ ಅವಕಾಶ ಕೊಡ್ಬೋದಲ್ಲ.
ಇಬ್ಬರನ್ನು ಕಳ್ಸ್ರಿ ಸರ್, ಬೇರೆದವ್ರು ರಗಡ್ ಮಂದಿ ಇದಾರೆ ಸರ್, ಒಳ್ಳೆ ಒಳ್ಳೆ
ಮಾಡ್ತೀನಿ. ಅದನ್ನೇ ತನಿಖೆ ಮಾಡಿ ಮಾಡ್ತೀನಿ,
ಯಾಕಂದ್ರೆ ಇವ್ರು ಇದೇ ರೀತಿ
ಆಫೀಸರ್ಸ್ಗಳು ಇದಾರೆ.
ಡೆಫಿನೆಟ್.
ಮಾಡ್ಕೊಟ್ರು ಅಂದ್ರೆ ಸಾರ್ವಜನಿಕರು ಅಲ್ಲಿ ಹೋರಾಟ ಇಳಿಯುವ ಸಂಭವ ಇದೆ ಸರ್ ಅಲ್ಲಿ.
ಕರೆಕ್ಟ್. ಈಗ ಅದಕ್ಕೆ ಈಗ ನೋಡಿ, ಒಂದೇ ಏಕಮುಖವಾದ ನಿರ್ಧಾರ ತಗೊಳ್ಬಾರ್ದು ಯಾವಾಗಲೂ. ಒಂದು ತನಿಖೆಯನ್ನು ಮಾಡಿಸ್ತೇನೆ, ತನಿಖಾ ವರದಿ ಬಂದ ತಕ್ಷಣ ಎಸ್ ಅವರಲ್ಲಿ ಸೂಕ್ತ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಅವನು ಚೇಂಜ್ ಮಾಡ್ತೀನಿ.
ಏನಾಕತ್ ಸರ್, ಅವ್ರ ಕೋರ್ಟಿಗೆ ಹೋಗೋದು, ಇವ್ರು ಸ್ಟೇ ತರೋದು, ಇವ್ರ ಕೋರ್ಟಿಗೆ ಹೋಗೋದು, ಅವ್ರ ಸ್ಟೇ ತರೋದು, ಇದೇ ರೀತಿ ಆಯ್ತಂದ್ರೆ ಸಾರ್ವಜನಿಕರ ಗತಿ ಏನು ಸರ್?
ಇವ್ರು ಬರೀ ಬೆಂಗಳೂರಾಗ ಕುಂದಿರ್ತಾರೆ ಸರ್, ಬೆಂಗಳೂರಾಗ ಹೋಗಿ ಕುಂದಿರ್ತಾರೆ ಇಬ್ರು. ಇಲ್ಲಿ ಮತ್ತೆ ಇಲ್ಲಿ ಕೆಲಸ ಹೆಂಗ್ ನಡಿಬೇಕು ಸರ್ ಇಲ್ಲಿ?
ಅಲ್ಲ ಅಲ್ಲ, ಆಯಿತು, ಅದನ್ನು ಮಾಡ್ತೀನಿ ಅಂತ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ ಅದು ಮಾಡ್ತೀನಿ.
ಮತ್ತೆ ಇನ್ನೊಂದು ಸರ್, ನಿಮ್ಗೆ ಒಂದಿಷ್ಟು ವಿಷಯನೂ ನಾನು ಸಾಕಷ್ಟು ಸರ್ ಫೋನ್ಯಾಗೂ ಮಾತಾಡೀನಿ ಸರ್. ನೀವು ಮಾಲಿಂಪುರ್ ಸಬ್ ಸೆಂಟರ್ಗೆ ನೋಡಿದ್ರೆ ಅಲ್ಲಿ ವೈದ್ಯಾಧಿಕಾರಿ ನೀವು ಅವತ್ತು ಸರಿಪಡಿಸಿದ್ರಿ.
ಕಮ್ಯುನಿಟಿ ಹೆಲ್ತ್ ಸೆಂಟರ್.
ಹಾಂ, ಕಮ್ಯುನಿಟಿ ಹೆಲ್ತ್ ಸೆಂಟರ್ ರೀ.
ಹ್ಞೂ ಹ್ಞೂ
ಅವತ್ತು ಈಗ ಒಂದು ಸ್ವಲ್ಪ ಸರಿಯಾಗಿದೆ ಸರ್. ಒಂದು ಎರಡು ನ್ಯೂಸ್ ಮಾಡಿದ್ವಿ ನಾವು, ಮ್ಯಾಲಿನ ಮೇಲೆ ಹೋಗಾಕತ್ ಕೂಡಲೇ ಡಾಕ್ಟರ್ಸ್ಗಳು ಕುಂದ್ರಾಕತ್ತಾರ.
ಹ್ಞೂ
ಮತ್ತು THಗಳಲ್ಲಿ ಹೋಗಿ ವಿಸಿಟ್ ಮಾಡಿದ್ರೆ ಅವ್ರು ಸರಿ ಆಕತ್ ಸರ್. ಅಲ್ಲಿ ಸಿಬ್ಬಂದಿಗಳು ಇರ್ತಾರೆ, ಎಲ್ಲರೂ ಇರ್ತಾರೆ.
ಆಯ್ತು, ಅದಕ್ಕೇನೆ ಈಗ ನೋಡಿ THO
ಅದು ಒಂದೇ ಅಲ್ಲ ಸರ್, ಬೇರೆ ಕಡೆ ಹೇಳ್ತಾನೆ ಡಾಕ್ಟರ್ಗಳು ಮಧ್ಯಾಹ್ನ ಮೇಲೆ ಹೋದ್ರೆ ಯಾರು ಸಿಗುದಿಲ್ಲ ನಿಮ್ಗೆ.
ಇದನ್ನು ಈಗ ಅದಕ್ಕೇನೆ ಒಂದು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀನಿ ಈಗಲೇ ತಾಲೂಕು ಆರೋಗ್ಯ ಅಧಿಕಾರಿಗಳಿಗೆ. ಇಮ್ಮಿಡಿಯೇಟಾಗಿ ಪ್ರತಿಯೊಬ್ಬ ಡಾಕ್ಟ್ರದ್ದು ಕೂಡ ವರದಿ ಒಪ್ಪಿಸ್ಬೇಕು, ಅಂದರೆ ಅವ್ರು ವರ್ಕ್ ಮಾಡ್ತಾ ಇದ್ದಾರೋ ಇಲ್ವೋ ಅಂತ. ನನಗೂ ಕೂಡ ಈಗ ಕ್ಯಾಂಪ್ಸ್ ಅಂತ ಇದೆ, ಕರ್ನಾಟಕ ಅಟೆಂಡೆನ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ, ಅದನ್ನು ಆಲ್ರೆಡಿ ಇಂಟ್ರಡ್ಯೂಸ್ ಮಾಡಿದ್ದೀವಿ.
ಹೌದು ಸರ್.
ಅದ್ರ ಪ್ರಕಾರ ಅಟೆಂಡೆನ್ಸ್ ನಮ್ಮದನ್ನು ಇಲ್ಲಿ ತಕ್ಕೊಳ್ತೀವಿ, ಆಯಿತಾ? ಅದನ್ನು ತಕ್ಕೊಂಡು ಅವ್ರು ಸರಿಯಾದ ರೀತಿಯಲ್ಲಿ ಟೈಮ್ಗೆ ಹೋಗ್ತಾ ಇದ್ದಾರೋ ಇಲ್ವೋ ಅನ್ನೋದು ವೆರಿಫೈ ಮಾಡ್ತೀನಿ.
ಓಕೆ ಸರ್.
ಒಂದು ನೋಟಿಸ್ ಅಂತ ಈಗ ಇಶ್ಯೂ ಮಾಡ್ತೀನಿ.
ಅವ್ರದ್ದು ಡೈರಿನೂ ಚೆಕ್ ಮಾಡಿ ಸರ್, ಅವ್ರು ಎಲ್ಲೆಲ್ಲಿ PHC visit ಮಾಡ್ಯಾರ, ಯಾವ ಮೀಟಿಂಗ್ ಅಟೆಂಡ್ ಆಗಾಕತ್ತಾರ, ಡೈರಿ ಚೆಕ್ ಮಾಡ್ರಿ.
ಓ ಎಸ್ ಎಸ್, ಅದನ್ನು ಮಾಡ್ತೀನಿ, ನಾ ಮಾಡ್ತೀನಿ, ನಾನು ತಗೊಳ್ತೀನಿ.
ಯಾಕಂದ್ರೆ ನಿಮ್ಗೆ ಗೊತ್ತಾಕೈತೆ, ನಮಗೆ ಸಿಗುದಿಲ್ಲ ಅದು, ನಿಮಗೆ ಮಾಹಿತಿ ಸಿಗ್ತೈತಿ.
ಅವರು ವಿಸಿಟ್ ಮಾಡಿರೋದು ಅದ್ರ ವರದಿ ಅಂತ ಕೇಳ್ತೀನಿ.
ತಗೊಳ್ಳಿ sir.
Okay.
Okay, thank you sir. Sir.